ಹರಿ, ಅಂತೂ ಇವತ್ತು ರಿಸಲ್ಟ್ ಬಂತು. ಇಬ್ರು ಒಳ್ಳೆ ಮೆರಿಟಲ್ ಪಾಸ್ ಆಗಿದ್ದೀವಿ. ಹ್ಮ್ ಮುಂದೆ ಏನ್ ಮುಂದೆ ಅಂದ್ರೆ, ಮನೇಲಿ ಹೆಣ್ಮಕ್ಳು ಡಿಗ್ರಿ ಓದಿದ್ರೆ ಸಾಕು, ಪಿ ಯು ಸಿಗೆ ಮದ್ವೆ ಅಂತಾರೆ. ಅಂತದ್ರಲ್ಲೇ ಡಿಗ್ರಿ ಮುಗಿಸಿದೀನಿ, ಮದ್ವೆ ಮಾಡ್ಕೊಳಲ್ವಾ ಅಂತ ಮನೇಲಿ ಹಿಂಸೆ ಕೊಡ್ತಿದ್ದಾರೆ. ಮುಂದೆ ಅಂದ್ರೆ ಅರ್ಥ ಆಗಲ್ವಾ?
ನೋಡ್ತೀನ, ಹೇಗಿದ್ರು ನಮ್ಮಿಬ್ಬರದು ಕಾಲೇಜ್ ಮುಗ್ದಿದೆ, ಇನ್ನು ರಿಸಲ್ಟ್ ಕೂಡ ಬಂದಿದೆ. ಇನ್ನು ತಡ ಏನಕ್ಕೆ? ನಾನು ನಮ್ಮ ಮನೇಲಿ ಮಾತಾಡ್ಬಿಟ್ಟು ಆದಷ್ಟು ಬೇಗ ನಿನ್ನ ಮದುವೆ ಆಗ್ತೀನಿ ಕಣೆ.
ನೋಡು, ನೀನ್ ಕಂಪ್ನಿ ಡೆವಲಪ್ಗೆ ಅಂತ ಯು ಎಸ್ ಹೋಗ್ತಾ ಇದೀಯ ಅಲ್ವಾ? ಅಮೆರಿಕಕ್ಕೆ ಹೋಗೋ ಬದಲು ಮದ್ವೆ ಮಾಡ್ಕೊಂಡು ನನ್ನನ್ನು ಕರ್ಕೊಂಡೋಗು, ಅಲ್ಲೇ ನಿಮ್ಮನ್ನ ಮಾಡ್ಕೊಳ್ಳೋಣ.
ನಮಗಿರೋದು ಅಪ್ಪ ಮಾತ್ರ ಅಲ್ವಾ? ನನ್ನ ಆಸೆನ ಯಾವತ್ತೂ ನಮ್ಮ ತಂದೆ ತಿರಸ್ಕರಿಸಿಲ್ಲ. ಖಂಡಿತ ನಮ್ಮ ಮನೆಯನ್ನ ಕರ್ಕೊಂಡ್ಬಂದು ಹೆಣ್ ಕೇಳ್ತೀನಿ.
ಅಪ್ಪ, ಆದಷ್ಟು ಬೇಗ ಅಷ್ಟಾದ್ರೆ ಸಾಕು. ಒಂದ್ ವೇಳೆ ನಮ್ಮ ಮನೇಲಿ ಒಪ್ಕೊಂಡಿಲ್ಲ ಅಂದ್ರೆ
ಇದೆಯಾ ಚಿನ್ನ?
ಏನು ಓಡೋಗ್ ಮದ್ವೆ ಮಾಡ್ಕೊಳ್ಳೋದಾ? ಅದೆಲ್ಲ ನನ್ಗಾಗಲ್ಲಪ್ಪ, ನಾನೆಲ್ಲ ಓಡೋಗ್ ಬರಲ್ಲ.
ಏ, ಏಕೆ ಇಷ್ಟೊಂದು ಆತರ ಬರ್ತೀಯಾ? ಆ ರೀತಿಯಾಗಿ ಓಡೋದಕ್ಕೆ ಹೋದ್ರೆ ನಮ್ಮ ತಂದೆ ಗೌರವ ಕಡಿಮೆ ಆಗುತ್ತೆ ಕಣೆ.
ಮತ್ತೆ ನಮ್ಮ ಮನೇಲಿ ಬಂದು ಅತ್ತೆ ಮಾವ ನಿಮ್ದು ಅಮ್ಮಯ್ಯ ಅಂತೀರಿ, ನಿಮ್ ಮಗಳು ಕೊಟ್ಟಂಗ್ ಮದ್ವೆ ಮಾಡಿ ಅಂತ ಕಾಲಿಡ್ಕೊಂಡ್ ಬೇಡ್ಕೋತೀಯಾ?
ಚೀಪ್ ಹೋಲಿ, ಆ ರೀತಿ ಎಲ್ಲ ಮಾಡೋಕೆ ನಾನೇನು
ಏನು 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 ನೋಡು, ಹೆಣ್ ಕೊಟ್ ದೇವ್ರು ಕಣ್ ಕೊಟ್ಟು ಅಂತ ಹೇಳ್ತಾರೆ. ಅದಕ್ಕೆ ನೀನು ಬೇಡ್ಕೊಂಡಾದ್ರೂ ನಾನು ಮದ್ವೆ ಮಾಡ್ಕೋಬೇಕು, ಆದಷ್ಟು ಬೇಗ ಮದ್ವೆ ಮಾಡ್ಕೋ.
ನೋವೇ ಬೇಡ್ಕೊಂಡು ಹಿಡ್ಕೊಂಡೆಲ್ಲ ನಾನು ಮದುವೆ ಆಗಲ್ಲ
ಹ್ಮ್ ಮತ್ತೆ ಡಿಮ್ಯಾಂಡ್ ಮಾಡ್ಬಿಟ್ಟು ಮದ್ವೆ ಮಾಡ್ಕೋತ್ಯಾ?
ಖಂಡಿತ.
ಸರಿ ಸರಿ, ಬಾ ಹೊರಡೋಣ.
ಬರೀ ಹೊರಡ್ತೀನಿ ಅಂತ ಇದೀಯಾ? ಇದೇ ಖುಷಿಲಿ ಏನಿಲ್ವಾ?
ಹಾ ಹೌದೌದು, ಇದೇ ಖುಷಿಲಿ ನಂಗೆ ಪಾನಿಪುರಿ ತಿನ್ಬೇಕು ಅನ್ನಿಸ್ತಾ ಇದೆ. ಹೋಗೋಣ ಪಾನಿಪುರಿ ತಿನ್ನಕ್ಕೆ?
ಇದ್ದೇ ಇದೆ ನಮ್ಮ ಕಾಲೇಜ್ ಅಡ್ಡ, ಖಂಡಿತ ಅಲ್ಲೇ ಹೋಗೋಣ.
ಹ್ಮ್ ಬಾ.
ಹೆಂಗಿದ್ರು ಅಂಕಲ್ ತುಂಬಾ ಚೆನ್ನಾಗಿ ಮಾಡ್ತಾರಲ್ಲ. ಹಾ, ಬರೀ ಮಾತೇ ಆಯ್ತು. ಇದೇ ಖುಷಿಲಿ
ಮಳೆ ಬರ್ತಾ ಇದೆ. ಅಭಿ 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 ಪ್ಲೀಸ್, ನಂಗೆ ಮಳೆ ನೆನಿಬೇಕು ಅಂತ ಆಸೆ ಆಗ್ತಿದೆ, ನೆನಿಲ್ಲ. ಆಯ್ತು ಬಿಡು, ನೀನ್ ಕೋಪ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಮಳೆಲಿ ನೆನೆಯೋದ್ ಬೇಡ, ಪಾನಿಪುರಿ ತಿನ್ನಕ್ ಹೋಗೋಣ.
ಚಿನ್ನ, ನಿಮ್ಗೆ ಬೇಜಾರು ಮಾಡಿ ಯಾವ ತರ ನಾನು ನಿಮ್ಗೆ ಯಾವ ತರ ಬೇಜಾರು ಮಾಡಿಲ್ಲ ನಾನು, ಖಂಡಿತ ಕೊಡಿಸ್ತೀನಿ.
ಏನಿವಾಗ ಪಾನಿಪುರಿ ತಿನ್ನಕ್ ಮೊದಲು ಸಾಹೇಬ್ರೆ ಏನೋ ಕೇಳ್ತಾ ಇದ್ದೀರಲ್ಲ, ಅದಕ್ಕೆ.
ಅನ್ನೋ ರತ್ನ ನೀನ್ ಏನಾರ ಒಂದು ಪೀಸ್ ಕೊಟ್ರೆ ಪಾನಿಪುರಿ ಬಿರಿಯಾನಿನೇ ಕೊಡಿಸ್ತೀನಿ ಕಣೆ.
ಪಾನಿಪುರಿ ಅಂದ್ರೆ ತುಂಬಾ ಇಷ್ಟ ಗೊತ್ತಾ?
ಖಂಡಿತ ನಾನು ನೋಡಿದ್ದೀನಿ, ಒಂದ್ ತಗೋತೀನಿ ಅಂತೀಯ, ಐದು ಪೀಸ್ ತಿಂತೀಯ.
ಸುಮ್ಮನೆ ಇರಪ್ಪ, ನಾನು ಪಾನಿಪುರಿ ತಿನ್ನೋದ್ಮೇಲೆ ಕಣ್ಣಾಕ್ಬೇಡ. ಅಯ್ಯೋ ನೋಡು, ದೃಷ್ಟಿ ಆಗ್ಬಿಡ್ತು ನನ್ನ ಪಾನಿಪುರಿಗೆ.
ನಿನ್ನೂ ದೃಷ್ಟಿ ಹಾಕಿರುತ್ತೇನೆ, ನಿನ್ಗೆ ಯಾವ ಕಾರಣಕ್ಕೂ ದೃಷ್ಟಿ ಆಗಲ್ಲ, ಯಾಕಂದ್ರೆ ನೀನ್ ನನ್ನ ಬಂಗಾರ ಅಲ್ವಾ.
ಹ್ಮ್ ಹ್ಮ್.